ಕುಟುಂಬ ಹೊತ್ತ ಗಂಡಸಿಗೆ ಕೆಲಸವಿಲ್ಲದೆ ಮನೆಯಲ್ಲೇ ಕುಳಿತುಕೊಳ್ಳುವುದು ಎಷ್ಟು ಕಷ್ಟ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಹೊಟ್ಟೆಪಾಡು, ಮನೆ ಮಂದಿಯ ಹೊಣೆ, ಮಕ್ಕಳ ಭವಿಷ್ಯ, ಈ ಎಲ್ಲವನ್ನು ತನ್ನ ಹೊಟ್ಟೆಯೊಳಗೆ ಹಿಡಿದಿಟ್ಟುಕೊಂಡು ನಡೆಯುವ ಗಂಡಸಿಗೆ ಕೆಲಸವಿಲ್ಲದ ಪರಿಸ್ಥಿತಿ ಬಂದಾಗ ಅದು ಕೇವಲ ಆತನ ಸಮಸ್ಯೆ ಅಲ್ಲ, ಆತನ ಸಂಪೂರ್ಣ ಕುಟುಂಬದ ಸಮಸ್ಯೆಯಾಗಿರುತ್ತದೆ. ಜೀವನದಲ್ಲಿ ಇಂತಹ ಕಷ್ಟಗಳನ್ನು ಎದುರಿಸುವಾಗ ನಂಬಿಕೆ, ಸಹನೆ ಮತ್ತು ಶ್ರಮವೇ ನಮ್ಮ ದೊಡ್ಡ ಶಸ್ತ್ರವಾಗಿರುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೆಚ್ಚಿನ ಕಷ್ಟದ ಪರಿಸ್ಥಿತಿಯಲ್ಲೂ ಹೇಗೆ ಮನೋಬಲ ಕಳೆದುಕೊಳ್ಳದೆ ಮುಂದುವರಿಸಬೇಕು, ಹಾಗೆಯೇ ಸೋಲು ತಾತ್ಕಾಲಿಕ, ಆದರೆ ಹೋರಾಟ ಶಾಶ್ವತ ಎಂಬ ಸತ್ಯವನ್ನು ಅರಿತುಕೊಳ್ಳೋಣ. ನಮ್ಮ ಸಮಾಜದಲ್ಲಿ ಗಂಡಸನ್ನು ನೋಡುವಾಗ ಕೇಳುವ ಪ್ರಶ್ನೆಗಳು ಯಾವುದಂತ ಹೇಳಿದ್ರೆ, ಏನು ಕೆಲಸ ಮಾಡ್ತೀರಾ, ತಿಂಗಳಿಗೆ ಎಷ್ಟು ಸಂಪಾದನೆ, ಮನೆಯವರು ಹೇಗಿದ್ದಾರೆ ಅಂತ. ಆದರೆ ಆತನ ಬಳಿ ಉತ್ತರ ಇಲ್ಲದಿದ್ದರೆ ಅವನು ನಾಚಿಕೆ ಪಡಬೇಕಾದ ಪರಿಸ್ಥಿತಿ ಕೂಡ ಬರುತ್ತೆ. ಆಗ ಅವನಿಗೆ ಅನಿಸುವುದು ಹೌದು, ನಾನು ಸಮಾಜಕ್ಕೆ ಬೇಡದವನ, ನನ್ನ ಕುಟುಂಬಕ್ಕೆ ತಲೆಬಾಗಲಾರದವನ ಅಂತ. ಸಮಾಜದ ಈ ಒತ್ತಡವೇ ಗಂಡಸಿಗೆ ದೊಡ್ಡ ಕಷ್ಟವಾಗಿದೆ. ಕೆಲಸವಿಲ್ಲದ ಗಂಡಸಿನ ಮನಸ್ಸಿನ ನೋವು ಹೇಗಿರ್ತದೆ ಅಂತ ಹೇಳಿದ್ರೆ, ಕೆಲಸದ ಕೊರತೆ ಅಂದರೆ ಕೇವಲ ಹಣದ ಕೊರತೆ ಮಾತ್ರ ಅಲ್ಲ, ಅದು ಮನಸ್ಸಿನ ನೋವು ಕೂಡ ಹೌದು. ಹೆಂಡತಿಗೆ ಏನನ್ನಾದ್ರೂ ಕೇಳಿದರೆ ಕೊಡಲಾಗದ ನೋವು, ಮಕ್ಕಳ ಶಿಕ್ಷಣಕ್ಕೆ ಹಣವಿಲ್ಲದೆ ನಿಂತಾಗ ಬರುವ ಬೇಸರ, ನೆರೆಹೊರೆಯವರ ಮುಂದೆ ತಲೆಬಾಗದ ಒಂದು ಅಸಹಾಯಕತೆ, ಈ ನೋವು ಮನಸ್ಸಲ್ಲಿ ಹೇಳಲಾಗದಷ್ಟು ತೀವ್ರವಾಗಿ ಬಿಡುತ್ತದೆ. ಅವನು ಹಾಸಿಗೆಯ ಮೇಲೆ ಮಲಗಿದರೂ ನಿದ್ದೆ ಬರುವುದಿಲ್ಲ. ತನ್ನ ಮನೆಗೆ, ತನ್ನ ಮಕ್ಕಳಿಗೆ, ತನ್ನ ಹೆಂಡತಿಗೆ ತಾನು ಏನು ಕೊಡ್ತಾ ಇದ್ದೇನೆ ಎಂಬ ಪ್ರಶ್ನೆ ಆತನ ಹೃದಯವನ್ನು ಹೊಡೆಯುತ್ತದೆ. ಇನ್ನು ಕೆಲಸವಿಲ್ಲದ ಗಂಡಸಿಗೆ ಯಾವುದೆಲ್ಲ ಆರ್ಥಿಕ ಸಮಸ್ಯೆಗಳು ಬರ್ಬೋದಂತ ಹೇಳಿದ್ರೆ, ತಾನು ಬಾಡಿಗೆಯ ಮನೆಯಲ್ಲಿದ್ದರೆ ಆ ಬಾಡಿಗೆ ಕಟ್ಟಲು ಕೂಡ ಆಗುವುದಿಲ್ಲ. ಇನ್ನು ವಿದ್ಯುತ್, ನೀರಿನ ಬಿಲ್ಲುಗಳು ಹಾಗೇ ಬಾಕಿ ಉಳಿದುಕೊಳ್ಳುತ್ತದೆ. ಇನ್ನು ಮಕ್ಕಳ ಶಾಲಾ ಫೀಸ್ಗಳು ಕಟ್ಟಲಾಗುವುದಿಲ್ಲ, ಸಾಲ ಮಾಡಿದ್ದರೆ ಸಾಲ ಕೊಟ್ಟವರ ಒತ್ತಡ, ಈ ಎಲ್ಲದರ ನಡುವೆ ಉಂಟಲ್ಲ ಆತನು ತತ್ತರಿಸಿ ಬಿಡುತ್ತಾನೆ. ಕೆಲಸವಿಲ್ಲದೆ ಮನೆಯಲ್ಲಿರುವುದು ಅಂದ್ರೆ ಆತನಿಗೆ ಬದುಕಲಾರದಷ್ಟು ಕಠಿಣ ಯುದ್ಧ ಅಂತ ಅನಿಸಿಬಿಡುತ್ತದೆ. ಒಬ್ಬನ ಕತೆ ನಿಮ್ಗೆ ಹೇಳುವುದಾದ್ರೆ, ರಾಜು ಎಂಬುವನು ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಒಂದು ದಿನ ಅವನ ಕಂಪನಿ ಮುಚ್ಚಿತು, ಅವನಿಗೆ ಕೆಲಸ ಇರಲಿಲ್ಲ. ಮನೆಗೆ ಬಂದಾಗ ಹೆಂಡತಿ ಮಕ್ಕಳ ಕಣ್ಣು ಸಮೇತ ನೋಡಲು ಅವನಿಗೆ ಆಗ್ತಿರ್ಲಿಲ್ಲ. ಆದರೆ ಅವನು ಕುಗ್ಗಲಿಲ್ಲ. ಅವನಿಗೆ ಆಗ ಇದ್ದ ಕೆಲಸ ತುಂಬಾ ದೊಡ್ಡದು, ವೇತನ ಕೂಡ ಹೆಚ್ಚಿತ್ತು. ಆದರೆ ಕೆಲಸವಿಲ್ಲದಾಗ ಅವನು ಚಿಕ್ಕ ಕೆಲಸವನ್ನು ಹಿಡಿದ. ಹೋಟೆಲಲ್ಲಿ ಕೆಲಸ, ನಂತರ ಆನ್ಲೈನ್ ಕೆಲಸ ಶುರು ಮಾಡಿದ.
ಇಂದು ಅವನು ಹೊಸತು ಅವನದೇ ಆದ ಚಿಕ್ಕ ಉದ್ಯಮವನ್ನ ಶುರು ಮಾಡಿದ. ಈ ಸಣ್ಣ ಕಥೆಯಿಂದ ನಾವು ಕಲಿಯುವ ಪಾಠ ಏನಂದ್ರೆ, ಕೆಲಸ ದೊಡ್ಡದೋ ಚಿಕ್ಕದೋ ಅದು ಮುಖ್ಯವಲ್ಲ, ಕೆಲಸ ಮಾಡೋ ಮನಸ್ಸು ತುಂಬಾ ಮುಖ್ಯ. ಇನ್ನು ಕೆಲಸ ಇಲ್ಲದ ಸಮಯದಲ್ಲಿ ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ, ತಾತ್ಕಾಲಿಕವಾಗಿ ಕೆಲಸ ಮಾಡಿದರೂ ಲಜ್ಜೆ ಪಡುವ ಅಗತ್ಯವಿಲ್ಲ. ಹೊಸ ಕೌಶಲ್ಯವನ್ನ ಕಲಿಯಿರಿ. ಕಂಪ್ಯೂಟರ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಆನ್ಲೈನ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಕುಟುಂಬದೊಂದಿಗೆ ಮನಸ್ಸು ಓಪನ್ ಮಾಡಿ ಮಾತನಾಡಿ. ಇದು ನಾನು ಹೋರಾಟ ಮಾಡ್ತೇನೆ ಎಂದು ವಿಶ್ವಾಸ ಕೊಡಿ. ಧೈರ್ಯ ಕಳೆದುಕೊಳ್ಳಬೇಡಿ. ಒಂದು ಬಾಗಿಲು ಮುಚ್ಚಿದರೆ ಇನ್ನೊಂದು ಬಾಗಿಲು ಖಂಡಿತ ತೆರೆಯುತ್ತದೆ. ಜೀವನದಲ್ಲಿ ಹಿನ್ನಡೆ ಬರುವುದು ಸಹಜ, ಆದರೆ ಹಿನ್ನಡೆ ಅಂತ್ಯವಲ್ಲ, ಅದು ಹೊಸ ಆರಂಭ. ಕೆಲಸವಿಲ್ಲದೆ ಮನೆಯಲ್ಲಿರುವ ನೋವು ತಾತ್ಕಾಲಿಕ, ಆದರೆ ಹೋರಾಡಿದವನು, ಪ್ರಯತ್ನಿಸಿದವನು, ಶ್ರಮಿಸಿದವನು ಯಾವತ್ತೂ ಸೋಲುವುದಿಲ್ಲ. ಕುಟುಂಬಕ್ಕಾಗಿ ಹೋರಾಡುವ ಗಂಡಸಿನ ಶ್ರಮಕ್ಕೆ ದೇವರು ಕೈ ಹಾಕುತ್ತಾನೆಯೇ ಎಂಬುವ ನಂಬಿಕೆ ಇರಲಿ. ಸ್ನೇಹಿತರೆ, ನಾನು ಹೇಳಬೇಕಾದ ಸಂದೇಶ ಏನಂತ ಹೇಳಿದ್ರೆ, ಕೆಲಸ ಇಲ್ಲದೆ ಮನೆಯಲ್ಲಿರುವುದು ನೋವು, ಆದರೆ ಆ ನೋವನ್ನೇ ಶಕ್ತಿಯನ್ನಾಗಿ ಮಾರ್ಪಡಿಸಿಕೊಳ್ಳಿ. ಕುಟುಂಬ ನಿಮ್ಮ ಬೆಂಬಲ, ಅದು ನಿಮ್ಮ ಶಕ್ತಿಯಾಗಿ ಮಾರ್ಪಡಿಸಿಕೊಳ್ಳಿ. ಆದರೆ ಜಗತ್ತಿಗೆ ತೋರಿಸಿ, ನಾನು ನನ್ನ ಕುಟುಂಬದ ಹಿತಕ್ಕಾಗಿ ಏನಾದರೂ ಮಾಡ್ತೀನಿ ಎಂಬುದನ್ನ. ಕುಟುಂಬ ಹೊತ್ತ ಗಂಡಸಿಗೆ ಕೆಲಸವಿಲ್ಲದೆ ಮನೆಯಲ್ಲಿ ಕುಳಿತುಕೊಳ್ಳುವುದು ನಿಜಕ್ಕೂ ಕಠಿಣ. ಆದರೆ ಅದು ಅವನ ಅಂತ್ಯವಲ್ಲ, ಅದು ಕೇವಲ ಜೀವನದ ಒಂದು ಹಂತ ಅಷ್ಟೇ. ಹಿಂಜರಿಕೆ ಬರುವುದು ಸಹಜ, ಆದರೆ ಅದನ್ನು ನಿಲ್ಲಿಸುವ ಕಾರಣವಾಗಿಸಿಕೊಳ್ಳಬೇಡಿ. ಕುಟುಂಬಕ್ಕಾಗಿ ಹೋರಾಡಿ, ಸಣ್ಣ ಕೆಲಸವನ್ನಾದರೂ ಮಾಡಿ, ಹೊಸ ದಾರಿ ಹುಡುಕಿ. ಪ್ರಯತ್ನಿಸಿದವನು ಒಮ್ಮೆ ಆದರೂ ಗೆಲ್ಲಲೇಬೇಕು. ನಿಮ್ಮ ಶ್ರಮ, ನಿಮ್ಮ ಧೈರ್ಯ, ನಿಮ್ಮ ಕುಟುಂಬದ ಪ್ರೀತಿ ಇವೇ ನಿಮ್ಮ ನಿಜವಾದ ಆಸ್ತಿಯಾಗಿರುತ್ತದೆ. ಹಾಗಾಗಿ ಸೋಲಬೇಡಿ, ಕುಗ್ಗಬೇಡಿ, ಹೋರಾಡಿ. ಯಾಕಂದ್ರೆ ನಿಮ್ಮ ಗೆಲುವಿನ ಕತೆ ಇನ್ನೂ ಬರೆಯಲ್ಪಡುತ್ತದೆ. ಒಬ್ಬ ಗಂಡಸಿಗೆ ಕೆಲಸವಿಲ್ಲದ ಸಮಯದಲ್ಲಿ ಮನೆಯವರು ಹೇಗೆ ಬೆಂಬಲ ನೀಡಬೇಕು ಎಂಬುದು ಬಹಳ ಮುಖ್ಯವಾಗಿದೆ. ಕೆಲವು ಮುಖ್ಯವಾದ ಅಂಶಗಳು ಯಾವುದಂತ ಹೇಳಿದ್ರೆ, ಮನೋಬಲವನ್ನು ಕೊಡುವುದು. ನೀವು ಒಬ್ಬರೇ ಅಲ್ಲ, ನಿಮ್ಮ ಜೊತೆ ನಾವು ಇದ್ದೇವೆ ಎಂಬ ಮಾತು ಅವರಿಗೆ ದೊಡ್ಡ ಮಟ್ಟದಲ್ಲಿ ಅವರಿಗೆ ಶಕ್ತಿಯನ್ನ ನೀಡುತ್ತದೆ. ಟೀಕೆ ಮಾಡುವುದಕ್ಕಿಂತ ಪ್ರೋತ್ಸಾಹ ನೀಡುವುದು ಅವರಿಗೆ ಅವರ ಆತ್ಮವಿಶ್ವಾಸವನ್ನು ತುಂಬ ಜಾಸ್ತಿ ಮಾಡುತ್ತದೆ. ಇನ್ನು ಎರಡನೇದಾಗಿ ಆರ್ಥಿಕವಾಗಿ ಸಹಾಯ ಮಾಡುವುದು. ಹೆಂಡತಿ ಮಕ್ಕಳು ಕೂಡ ಸಾಧ್ಯವಾದ ಮಟ್ಟಿಗೆ ಖರ್ಚುವನ್ನು ಕಡಿಮೆ ಮಾಡಿಕೊಳ್ಳುವುದು. ತಾತ್ಕಾಲಿಕವಾಗಿ ಸ್ವಲ್ಪ ಆದಾಯ ತರಬಹುದಾದ ಕೆಲಸ ಮಾಡಬಹುದೇ ಎಂಬುದನ್ನು ಯೋಚನೆ ಮಾಡುವುದು. ಇನ್ನು ಮೂರನೇದಾಗಿ, ಆಪ್ತವಾಗಿ ಮಾತುಕತೆ. ನೀವು ಕೆಲಸವಿಲ್ಲದೆ ಇರುವುದರಿಂದ ನಿಮ್ಮ ಮೌಲ್ಯ ಏನು ಕಡಿಮೆ ಆಗುವುದಿಲ್ಲ ಎಂಬ ಭಾವನೆಯನ್ನ ಅರ್ಥ ಮಾಡಿಸಿಕೊಳ್ಳುವುದು. ಮನೆಯಲ್ಲಿ ಚಿಕ್ಕ ಚಿಕ್ಕ ವಿಚಾರಗಳಿಗೂ ಅವರನ್ನ ಸೇರಿಸಿ ಮಾತನಾಡಿಕೊಳ್ಳುವುದು. ಇದರಿಂದ ಅವರಿಗೆ ಒಂದು ನಾವು ಶಕ್ತಿಯನ್ನು ಕೊಡದಾಗೆ ಆಗುತ್ತದೆ. ಇನ್ನು ನಾಲ್ಕನೇದಾಗಿ, ಹೊಸ ದಾರಿ ಹುಡುಕಲು ಪ್ರಯತ್ನಿಸುವುದು. ಹೊಸ ಕೌಶಲ್ಯವನ್ನು ಕಲಿಯಲು ಪ್ರೋತ್ಸಾಹಿಸಬೇಕು. ಚಿಕ್ಕ ಕೆಲಸ ಮಾಡಿದರೂ ಅದನ್ನು ಹೀನಾಯವಾಗಿ ನೋಡಿಕೊಳ್ಳಬಾರದು. ಇನ್ನು ಐದನೇದಾಗಿ, ಪ್ರೀತಿ, ಸಹನೆ, ಒಗ್ಗಟ್ಟು. ಈ ಸಮಯದಲ್ಲಿ ಮನೆಯವರು ತೋರಿಸುವ ಸಹನೆ, ಪ್ರೀತಿ ಗಂಡನಿಗೆ ಬದುಕಲು ದೊಡ್ಡ ಔಷಧಿಯನ್ನ ಕೊಡುತ್ತದೆ. ಒಗ್ಗಟ್ಟಿನಲ್ಲಿ ಇರುವ ಕುಟುಂಬವೇ ಗಂಡಸಿಗೆ ಮುಂದಿನ ಹೋರಾಟಕ್ಕೆ ಶಕ್ತಿಯಾಗಿರುತ್ತದೆ. ಒಬ್ಬ ಗಂಡಸು ಕುಟುಂಬಕ್ಕಾಗಿ ಹೊತ್ತುಕೊಂಡಿರುವ ಜವಾಬ್ದಾರಿಯನ್ನು ಕುಗ್ಗದಂತೆ ನೋಡಿಕೊಳ್ಳುವುದು ಕುಟುಂಬದವರ ಕರ್ತವ್ಯವಾಗಿದೆ. ಅವರು ತೋರಿಸುವ ಬೆಂಬಲವೇ ಅವನಿಗೆ ನಿಜವಾದ ಶಕ್ತಿಯಾಗಿರುತ್ತದೆ. ಕೊನೆಗೆ ಒಂದು ಮಾತು, ಜೀವನದಲ್ಲಿ ಸೋಲು ತಾತ್ಕಾಲಿಕ, ಆದರೆ ಕುಟುಂಬದ ಪ್ರೀತಿ, ಬೆಂಬಲ ಶಾಶ್ವತ. ಈ ಶಕ್ತಿಯಿಂದಲೇ ಗಂಡಸು ಮತ್ತೆ ಎದ್ದು ನಿಲ್ಲುತ್ತಾನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.